Kalagalu. ಕಾಲಗಳನ್ನು ಅರಿತುಕೊಂಡು ಮಾತನಾಡ್ತಕ್ಕಂಥದ್ದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ವ್ಯಾಕರಣದಲ್ಲಿ ಕಾಲಗಳ ಮಹತ್ವ ಅತ್ಯಂತ ಮೇಲ್ಮಟ್ಟದ್ದಾಗಿದೆ. ಕಾಲಗಳಲ್ಲಿ ಮೂರು ವಿಧ: ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ. ವರ್ತಮಾನ ಕಾಲ, ಈಗ ನಡೆಯುತ್ತಿರುವಂತಹ ಕಾಲಕ್ಕೆ ವರ್ತಮಾನ ಕಾಲ ಎನ್ನುತ್ತಾರೆ. ಅಂದರೆ ನಾವೀಗ ಪ್ರಸ್ತುತ ಇರ್ತಕ್ಕಂತಹ ವ್ಯವಸ್ಥೆ, ಈಗ ನಾವು ಕಾಣ್ತಾ ಇರ್ತಕ್ಕಂಥದ್ದು, ನೋಡ್ತಾ ಇರ್ತಕ್ಕಂಥದ್ದು, ಮಾತಾಡ್ತಾ ಇರ್ತಕ್ಕಂಥ ಕಾಲಘಟ್ಟವನ್ನು ವರ್ತಮಾನ ಕಾಲ ಅಂತ ಹೇಳಿ ಕರಿತೀವಿ. ಭೂತಕಾಲ, ಈಗಾಗಲೇ ಹಿಂದೆ ನಡೆದು ಹೋದಂಥ ಕಾಲಕ್ಕೆ ಭೂತಕಾಲ ಎನ್ನುತ್ತೇವೆ. ಭವಿಷ್ಯತ್ ಕಾಲ, ಮುಂದೆ ನಡೆಯುವ ಕಾಲಕ್ಕೆ ಭವಿಷ್ಯತ್ ಕಾಲ ಎನ್ತೀವಿ. ಈ ರೀತಿಯಾಗಿ ಕಾಲಗಳನ್ನು ಮೂರು ಭಾಗವಾಗಿ ವಿಂಗಡಿಸಬಹುದಾಗಿದೆ. ಕಾಲಸೂಚಕ ಪ್ರತ್ಯಯಗಳು. ಕಾಲ, ಕಾಲಸೂಚಕ ಪ್ರತ್ಯಯ, ಉದಾಹರಣೆ ಮತ್ತು ವಿವರಣೆ. ಕಾಲ ವರ್ತಮಾನ, ಕಾಲಸೂಚಕ ಪ್ರತ್ಯಯ ಉತ್ತ. ಉದಾಹರಣೆ ಹೋಗುತ್ತಾನೆ. ವಿವರಣೆ ಹೋಗು ಪ್ಲಸ್ ಉತ್ತ ಪ್ಲಸ್ ಆನೆ, ಹೋಗುತ್ತಾನೆ. ಕಾಲ ಭೂತಕಾಲ, ಕಾಲಸೂಚಕ ಪ್ರತ್ಯಯ ಧ. ಉದಾಹರಣೆ ಓದನು. ವಿವರಣೆ ಹೋಗು ಪ್ಲಸ್ the plus ಅನು, ಓದನು. ಹಾಗೆ ಕಾಲ ಭವಿಷ್ಯತ್, ಕಾಲಸೂಚಕ ಪ್ರತ್ಯಯ ಹೂವ. ಉದಾಹರಣೆ ಹೋಗುವನು. ವಿವರಣೆ ಹೋಗು ಪ್ಲಸ್ ಹೂವ ಪ್ಲಸ್ ಅನು, ಹೋಗುವನು. ಇಲ್ಲಿ ವರ್ತಮಾನ ಕಾಲ ಬಂದಂತಹ ಸಂದರ್ಭದಲ್ಲಿ ಕಾಲಸೂಚಕ ಪ್ರತ್ಯಯ ಉತ್ತ ಇರುತ್ತದೆ. ಭೂತಕಾಲ ಇದ್ದಂಥ ಸಂದರ್ಭದಲ್ಲಿ ಕಾಲಸೂಚಕ ಪ್ರತ್ಯಯ the, ಭವಿಷ್ಯತ್ ಕಾಲ ಇದ್ದಂತಹ ಸಂದರ್ಭದಲ್ಲಿ ಕಾಲಸೂಚಕ ಪ್ರತ್ಯಯ ವ. ಯಾವುದೇ ಪುರುಷ, ಲಿಂಗ, ವಚನಗಳಲ್ಲಿ ಧಾತು ಮತ್ತು ಕಾಲಸೂಚಕ ಪ್ರತ್ಯಯಗಳು ಬದಲಾಗುವುದಿಲ್ಲ. ಕೇವಲ ಅಖ್ಯೇಯ ಪ್ರತ್ಯಯಗಳು ಮಾತ್ರ ಬದಲಾವಣೆಯನ್ನು ಹೊಂದ್ತವೆ. ಉದಾಹರಣೆಗೆ ಒಂದು ವರ್ತಮಾನ ಕಾಲವನ್ನು ಗಮನದಲ್ಲಿಟ್ಕೊಂಡು ನಾವು ಗಮನಿಸೋದಾದರೆ ಕೆಳಗಿನ ಪಟ್ಟಿಯನ್ನು ಗಮನಿಸಬಹುದಾಗಿದೆ. ಪುರುಷ, ಲಿಂಗ, ಧಾತು ಕಾಲಸೂಚಕ ಪ್ರತ್ಯಯಗಳು, ಹಾಗೆ ಅಖ್ಯಾಯ ಪ್ರತ್ಯಯಗಳು, ಏಕವಚನ, ಬಹುವಚನ. ಇಲ್ಲಿ ಪುರುಷ, ಪ್ರಥಮ ಪುರುಷ, ಲಿಂಗ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ, ಧಾತು ತಿನ್ನು. ಅಲ್ಲಿ ಕಾಲಸೂಚಕ ಪ್ರತ್ಯಯ ಉತ್ತ, ಹಾಗೆ ಅಖ್ಯಾಯ ಪ್ರತ್ಯಯ ಎನೆ, ಎವೆ. ಏಕವಚನದಲ್ಲಿ ತಿನ್ನುತ್ತೇನೆ, ಬಹುವಚನದಲ್ಲಿ ತಿನ್ನುತ್ತೇವೆ. ಹಾಗೆ ಮಧ್ಯಮ ಪುರುಷ, ಲಿಂಗ ಪುಲ್ಲಿಂಗ ಸ್ತ್ರೀಲಿಂಗ, ಧಾತು ತಿನ್ನು, ಕಾಲಸೂಚಕ ಪ್ರತ್ಯಯ ಉತ್ತ, ಅಖ್ಯಾಯ ಪ್ರತ್ಯಯ ಈ ಇರಿ. ಏಕವಚನ ತಿನ್ನುತ್ತಿ, ಬಹುವಚನ ತಿನ್ನುತ್ತೀರಿ. ಹಾಗೆ ಪುರುಷ, ತೃತೀಯ ಪುರುಷ, ಲಿಂಗ ಪುಲ್ಲಿಂಗ, ಧಾತು ತಿನ್ನು, ಕಾಲಸೂಚಕ ಪ್ರತ್ಯಯ ಉತ್ತ, ಅಖ್ಯಾಯ ಪ್ರತ್ಯಯ ಆನೆ ಅರೆ. ಏಕವಚನ ತಿನ್ನುತ್ತಾನೆ, ಬಹುವಚನ ತಿನ್ನುತ್ತಾರೆ. ಹಾಗೆ ಪ್ರಥಮ ಪುರುಷ ಸ್ತ್ರೀಲಿಂಗ, ಧಾತು ತಿನ್ನು, ಕಾಲಸೂಚಕ ಪ್ರತ್ಯಯ ಉತ್ತ, ಅಖ್ಯಾಯಕ ಪ್ರತ್ಯಯ ಏಕವಚನ ಮತ್ತು ಬಹುವಚನ ಅಳೆ ಅರೆ. ಏಕವಚನ ತಿನ್ನುತ್ತಾಳೆ, ಬಹುವಚನ ತಿನ್ನುತ್ತಾರೆ. ಹಾಗೆ ಅನ್ಯಪುರುಷ ಲಿಂಗ ನಪುಂಸಕ, ಧಾತು ತಿನ್ನು, ಕಾಲಸೂಚಕ ಪ್ರತ್ಯಯ ಉತ್ತ, ಅಖ್ಯಾತ ಪ್ರತ್ಯಯ ಅದೇ ಅವೆ. ಏಕವಚನ ತಿನ್ನುತ್ತದೆ, ಬಹುವಚನ ತಿನ್ನುತ್ತವೆ. ಹಿಂದೆ ನಡೆದು ಹೋದಂಥ ಕಾಲಕ್ಕೆ ಭೂತಕಾಲ ಅಂತೇಳಿ ಕರ್ಕೊಂತೀವಿ. ಇಲ್ಲಿ ಭೂತಕಾಲಕ್ಕೆ ಉದಾಹರಣೆಗಳನ್ನು ನೋಡೋದಾದರೆ ಪುರುಷ, ಲಿಂಗ, ಧಾತು, ಕಾಲಸೂಚಕ ಪ್ರತ್ಯಯ, ಅಖ್ಯಾತ ಪ್ರತ್ಯಯ, ಏಕವಚನ ಮತ್ತು ಬಹುವಚನ. ಇಲ್ಲಿ ಪುರುಷ, ಉತ್ತಮ ಪುರುಷ, ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ, ಧಾತು ತಿನ್ನು, ಅದಕ್ಕೆ ಕಾಲಸೂಚಕ ಪ್ರತ್ಯಯ ಧ, ಅಖ್ಯಾತ ಪ್ರತ್ಯಯ ಏನು ಎವು. ಏಕವಚನದಲ್ಲಿ ತಿಂದೆನು, ಬಹುವಚನದಲ್ಲಿ ತಿಂದೆವು. ಹಾಗೆ ಮಧ್ಯಮ ಪುರುಷ, ಪುಲ್ಲಿಂಗ, ಸ್ತ್ರೀಲಿಂಗ, ಧಾತು ತಿನ್ನು, ಕಾಲಸೂಚಕ ಪ್ರತ್ಯಯ ಧ, ಅಖ್ಯಾತ ಪ್ರತ್ಯಯ ಎ ಇರಿ. ಇಲ್ಲಿ ಏಕವಚನ ತಿಂದೆ, ಬಹುವಚನ ತಿಂದಿರಿ. ತೃತೀಯ ಪುರುಷ ಲಿಂಗ ಪುಲ್ಲಿಂಗ, ಧಾತು ತಿನ್ನು, ಕಾಲಸೂಚಕ ಪ್ರತ್ಯಯ ಧ, ಅಖ್ಯಾತ ಪ್ರತ್ಯಯ ಅನು ಅರು. ಇಲ್ಲಿ ಏಕವಚನ ತಿಂದನು, ಬಹುವಚನ ತಿಂದರು. ಹಾಗೆ ಅನ್ಯಪುರುಷ ಲಿಂಗ ಸ್ತ್ರೀಲಿಂಗ, ಧಾತು ತಿನ್ನು, ಕಾಲಸೂಚಕ ಪ್ರತ್ಯಯ ಧ, ಅಖ್ಯಾತ ಪ್ರತ್ಯಯ ಅಳು ಅರು. ಏಕವಚನ ತಿಂದಳು, ಬಹುವಚನ ತಿಂದರು. ಹಾಗೆ ಪ್ರಥಮ ಪುರುಷ ನಪುಂಸಕಲಿಂಗ, ಧಾತು ತಿನ್ನು, ಕಾಲಸೂಚಕ ಪ್ರತ್ಯಯ ಧ, ಅಖ್ಯಾತ ಪ್ರತ್ಯಯ ಉದು ಅವು. ಏಕವಚನ ತಿಂದುದು, ಬಹುವಚನ ತಿಂದವು. ಭವಿಷ್ಯತ್ ಕಾಲ, ಮುಂದೆ ಬರುವಂಥ ಕಾಲವನ್ನು ಭವಿಷ್ಯತ್ ಕಾಲ ಅಂತೇಳಿ ಕರ್ಕೊಂತೀವಿ. ಭವಿಷ್ಯತ್ ಕಾಲಕ್ಕೆ ಉದಾಹರಣೆಗಳನ್ನು ಈ ಒಂದು ಪಟ್ಟಿಯ ಮೂಲಕ ಗಮನಿಸುವುದಾದರೆ ಪುರುಷ, ಲಿಂಗ, ಧಾತು, ಕಾಲಸೂಚಕ ಪ್ರತ್ಯಯ, ಅಖ್ಯಾತ ಪ್ರತ್ಯಯ, ಏಕವಚನ, ಬಹುವಚನ. ಉತ್ತಮ ಪುರುಷ, ಲಿಂಗ ಪುಲ್ಲಿಂಗ ಸ್ತ್ರೀಲಿಂಗ, ಧಾತು ತಿನ್ನು, ಕಾಲಸೂಚಕ ಪ್ರತ್ಯಯ ವ, ಅಖ್ಯಾತ ಪ್ರತ್ಯಯ ಏನು ಎವು. ಏಕವಚನ ತಿನ್ನುವೆನು, ಬಹುವಚನ ತಿನ್ನುವೆವು. ಮಧ್ಯಮ ಪುರುಷ ಲಿಂಗ ಪುಲ್ಲಿಂಗ ಸ್ತ್ರೀಲಿಂಗ, ಧಾತು ತಿನ್ನು, ಕಾಲಸೂಚಕ ಪ್ರತ್ಯಯ ವ, ಅಖ್ಯಾತ ಪ್ರತ್ಯಯ ಎ ಇರಿ. ಏಕವಚನ ತಿನ್ನುವೆ, ಬಹುವಚನ ತಿನ್ನುವಿರಿ.
ಹಾಗೆ ತೃತೀಯ ಪುರುಷ ಪುಲ್ಲಿಂಗ, ಧಾತು ತಿನ್ನು, ಕಾಲಸೂಚಕ ಪ್ರತ್ಯಯ ವ, ಅಖ್ಯಾತ ಪ್ರತ್ಯಯ ಅನು ಅರು, ಏಕವಚನ ತಿನ್ನುವನು, ಬಹುವಚನ ತಿನ್ನುವರು. ಹಾಗೆ ಪ್ರಥಮ ಪುರುಷ ಸ್ತ್ರೀಲಿಂಗ, ಧಾತು ತಿನ್ನು, ಕಾಲಸೂಚಕ ಪ್ರತ್ಯಯ ವ, ಅಖ್ಯಾತ ಪ್ರತ್ಯಯ ಅಳು ಅರು, ಏಕವಚನ ತಿನ್ನುವಳು, ಬಹುವಚನ ತಿನ್ನುವರು. ಹಾಗೆ ಅನ್ಯ ಪುರುಷ ಲಿಂಗ ನಪುಂಸಕಲಿಂಗ, ಧಾತು ತಿನ್ನು, ಕಾಲಸೂಚಕ ಪ್ರತ್ಯಯ ವ, ಅಖ್ಯಾತ ಪ್ರತ್ಯಯ ಉದು ಉವು, ಏಕವಚನ ತಿನ್ನುವುದು, ಬಹುವಚನ ತಿನ್ನುವುವು. ಈ ರೀತಿಯಾಗಿ ನಾವು ಮೂರು ಕಾಲಗಳ ಪರಿಚಯವನ್ನು ಕೂಡ ಮಾಡಿಕೊಳ್ಳಬಹುದಾಗಿದೆ. ಕಾಲಪಲ್ಲಟ. ಕಾಲಪಲ್ಲಟ ಎನ್ನುವುದರ ಅರ್ಥವನ್ನು ನಾವು ಗಮನಿಸೋದಾದರೆ, ಒಂದು ಕಾಲದ ಕ್ರಿಯೆಯನ್ನು ಇನ್ನೊಂದು ಕಾಲದ ಕ್ರಿಯಾರೂಪದಿಂದ ಹೇಳುವುದಕ್ಕೆ ಕಾಲಪಲ್ಲಟ ಎನ್ನುತ್ತೇವೆ. ಅಂದರೆ ಒಂದು ಕಾಲದ ಕ್ರಿಯೆಯನ್ನು ಇನ್ನೊಂದು ಕಾಲದ ಕ್ರಿಯೆಯಾಗಿ ಪರಿವರ್ತಿಸಿ ಹೇಳ್ತಕ್ಕಂಥದ್ದನ್ನು. ಸಾಮಾನ್ಯವಾಗಿ ಭವಿಷ್ಯತ್ ಕಾಲದ ಕ್ರಿಯಾಪದಗಳು ವರ್ತಮಾನ ಕಾಲದಲ್ಲೂ, ವರ್ತಮಾನದ ಕಾಲದ ಕ್ರಿಯಾಪದಗಳು ಭವಿಷ್ಯತ್ ಕಾಲದಲ್ಲೂ ಪ್ರಯೋಗವಾಗುವುದನ್ನು ಗಮನಿಸಬಹುದಾಗಿದೆ. ಉದಾಹರಣೆಗೆ ವರ್ತಮಾನ ಕಾಲದವು ಭವಿಷ್ಯತ್ ಕಾಲದಲ್ಲಿ. ಒಂದನೇದು, ಅವನು ಒಳಗೆ ಊಟ ಮಾಡುವನು. ಅದನ್ನು ಊಟ ಮಾಡುತ್ತಾನೆ ಎಂದು ಪರಿವರ್ತಿಸಿದಾಗ ಅದು ವರ್ತಮಾನ ಕಾಲವು ಭವಿಷ್ಯತ್ ಕಾಲದಲ್ಲಿ ಬದಲಾವಣೆ ಆಗುವುದನ್ನು ಕಾಣಬಹುದಾಗಿದೆ. ಅವನು ಒಳಗೆ ಊಟ ಮಾಡುತ್ತಾನೆ. ಹಾಗೆ ಅವಳು ಒಳಗೆ ಅಡುಗೆ ಮಾಡುವಳು. ಅದನ್ನೇ ಪರಿವರ್ತಿಸಿ ಹೇಳಿದಾಗ ಅವಳು ಒಳಗೆ ಅಡುಗೆ ಮಾಡುತ್ತಾಳೆ. ಹಾಗೆ ಉದಾಹರಣೆಗೆ ಭವಿಷ್ಯತ್ ಕಾಲವು ವರ್ತಮಾನ ಕಾಲದಲ್ಲಿ, ಅವಳು ನಾಳೆ ಹೋಗುತ್ತಾನೆ, ಅವನು ನಾಳೆ ಹೋಗುತ್ತಾನೆ. ಅದನ್ನು ಹೋಗುವನು ಎಂದು ಬದಲಾಯಿಸಿದಾಗ ಅವನು ನಾಳೆ ಹೋಗುವನು. ಹಾಗೆ ನಾನು ಮುಂದಿನ ತಿಂಗಳು ಬರುತ್ತೇನೆ, ಅದನ್ನು ಬರುವನು ಎಂದು ಬದಲಾಯಿಸಿದಾಗ
ನಾನು ಮುಂದಿನ ತಿಂಗಳು ಬರುತ್ತೇನೆ ಎಂದಾಗುತ್ತದೆ.
ಈ ರೀತಿಯಾಗಿ ಪಲ್ಲಟಗಳನ್ನು ಗಮನಿಸಬಹುದಾಗಿದೆ.